ಕೊನೆಗೂ ದೇಶದ ಜನರಿಗೆ ಅಚ್ಚೇ ದಿನ ಬರುವಂತ ಲಕ್ಷಣಗಳು ಕಾಣಿಸ್ತಾ ಇದೆಯಾ? ಆದ್ರೆ ಬಿಜೆಪಿ ಹಾಗೂ ಮೋದಿ ಸರ್ಕಾರದಲ್ಲಿ ಅಚ್ಚೇ ದಿನ Congress ಹಾಗೂ ರಾಹುಲ್ ಗಾಂಧಿ ಮೂಲಕ ಬರೋದಾ? ಮೋದಿ ಮೈತ್ರಿ ಸರ್ಕಾರ ಬಂದ ಮೇಲೆ ದೇಶಾದ್ಯಂತ ಒಂದು ಒಳ್ಳೆಯ ಇಮೇಜ್ ಪಡೆಯೋದಕ್ಕೆ ಹೆಣಗಾಡ್ತಾ ಇರುವಂತಹ ಮೋದಿ ಹಾಗೂ ಬಿಜೆಪಿ ಈಗೇನ್ ಮಾಡೋಕ್ ಹೊರಟಿದ್ದಾರೆ? Congress ಪ್ರಣಾಳಿಕೆಯಲ್ಲಿದ್ದಂತಹ ಒಂದೊಂದೇ ಕಲ್ಯಾಣ ಯೋಜನೆಗಳನ್ನ ಈಗ ಮೋದಿ ಮೈತ್ರಿ ಸರ್ಕಾರ ಜಾರಿಗೆ ತರೋದಕ್ಕೆ ಸಜ್ಜಾಗಿದೆಯಾ? ತನ್ನ ಕೋಮುವಾದಿ ಅಜೆಂಡಾಗಳನ್ನ ಸದ್ಯಕ್ಕೆ ಬದಿಗಿಟ್ಟು ಜನರ ವಿಶ್ವಾಸ ಗಳಿಸುವತ್ತ ಗಮನ ಹರಿಸ್ತಾ ಇದೆಯಾ? ಅದಕ್ಕಾಗಿ ಮುಂದಿನ ವಾರದ ಬಜೆಟ್ನಲ್ಲಿ ಮೋದಿ ಮೈತ್ರಿ ಸರ್ಕಾರ ಏನೇನು ಘೋಷಣೆ ಮಾಡಲಿದೆ? ಬೇಹು ಇಲಾಖೆಯಿಂದ, ತಳಮಟ್ಟದ ಪಕ್ಷ ಸಂಘಟನೆಯಿಂದ ಮೋದಿ ಮೈತ್ರಿ ಸರ್ಕಾರಕ್ಕೆ ಬರ್ತಾ ಇರುವಂತಹ ಸಿಗ್ನಲ್ಗಳು ಏನೇನಿವೆ? ಕೇಂದ್ರ ಬಜೆಟ್ಗೂ ಮುನ್ನ ಈ ವಿಷಯ ಈಗ ಚರ್ಚೆಗೆ ಬಂದಿದೆ. ಇದರ ಸಮಗ್ರ ವಿವರವನ್ನ ಕೊಡ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಹಾಗೆ ನಿಮಗೆ ಇಷ್ಟವಾದಂತಹ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಸದ್ಯಕ್ಕೆ ವಿಷಯಕ್ಕೆ ಬರೋಣ. ಅಚ್ಚೇ ದಿನ ಅಂತ ಬಂದಂತಹ ಮೋದಿ ಸರ್ಕಾರ ಜನಸಾಮಾನ್ಯರ ನೆಮ್ಮದಿಯನ್ನೇ ಹಾಳು ಮಾಡಿತ್ತು ಅನ್ನೋದು ನಿಜ. ಹಾಗಾಗಿ ಆ ಶಬ್ದ ಕೇಳಿದ್ರೇನೆ ಜನರಿಗೆ ಭಯ ಆಗುವಾಗಿದೆ ಅಂತಂದ್ರೂ ಉತ್ಪ್ರೇಕ್ಷೆ ಏನಲ್ಲ. ಪ್ರಚಂಡ ಬಹುಮತದ ಅಮಲಿನಲ್ಲಿದ್ದವರಿಗೆ ಜನರ ಬಗ್ಗೆ ಯೋಚನೆ ಮಾಡ್ಬೇಕನ್ನೋದೇ ಮರ್ತ್ ಹೋದಾಗಿತ್ತು. ಆದ್ರೀಗ ಬಹುಮತ ಇಲ್ಲದೆ ಬೇರೆ ಪಕ್ಷಗಳ ಆಸರೆಯಲ್ಲಿ ಸರ್ಕಾರ ರಚಿಸಿರುವಂತಹ ಮೋದಿ ಪಡೆಗೆ ಹೇಗಾದ್ರೂ ಮಾಡಿ ಜನರ ವಿಶ್ವಾಸ ಗಳಿಸುವಂತಹ ಅನಿವಾರ್ಯತೆ ಉಂಟಾಗಿದೆ. ತಾವು ಕೆಲವೇ ಕೆಲವು ಕಾರ್ಪೊರೇಟ್ಗಳ ಪರ ಅನ್ನುವಂಥ ಒಂದು ಇಮೇಜ್ ಅನ್ನು ಕಳ್ಸಿಕೊಳ್ಳೋದಕ್ಕೆ ಅದು ಪ್ರಯತ್ನಿಸ್ತಾ ಇದೆ. ಅದನ್ನ ಭಯದಲ್ಲಿ ಬೀಳಿಸುವಂತ ಹಲವು ಸತ್ಯಗಳು ತಿಳಿತಾ ಇರುವಂತಹ ಹೊತ್ತಿನಲ್ಲಿ ಅದು ಹಿಡಿಯಬಹುದಾದಂತಹ ದಾರಿಗಳು ಏನಿರಬಹುದು? ಗುಪ್ತಚರ ಇಲಾಖೆಯಿಂದ ಸಿಗ್ತಾ ಇರುವಂತಹ ಮಾಹಿತಿಗಳು ಮೋದಿ ಸರ್ಕಾರದ ಮುಂದಿನ ನಡೆಯನ್ನ ನಿರ್ಧಾರ ಮಾಡ್ಲಿವೆಯಾ? ಈಗ ಜನ ಯೋಚನೆ ಮಾಡ್ತಾ ಇದ್ದಾರೆ, ಒಂದು ವೇಳೆ ಬಿಜೆಪಿ ಸರ್ಕಾರ ಬಾರದೆ ಇಂಡಿಯಾ ಒಕ್ಕೂಟದ ಸರ್ಕಾರ ಬಂದಿದ್ದಲ್ಲಿ ರಾಹುಲ್ ಗಾಂಧಿ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಂತಹ ಕಲ್ಯಾಣ ಯೋಜನೆಗಳು ಜಾರಿ ಆಗ್ತಾ ಇದ್ವು ಮತ್ತು ನಿಜವಾಗಿಯೂ ಅವ್ರ ಮೂಲಕ ಅಚ್ಚೇ ದಿನ ಬರ್ತಾ ಇತ್ತು ಅನ್ನೋದು ಜನರ ಮಾತಾಗಿದೆ. ಇಂಥ ಮಾಹಿತಿಗಳೆಲ್ಲವೂ ಈಗ ಮೋದಿ ಸರ್ಕಾರಕ್ಕೆ ಸಿಗ್ತಾ ಇವೆ. ಗುಪ್ತಚರ ವಿಭಾಗದಿಂದ ಬರ್ತಾ ಇರುವಂತಹ ಮಾಹಿತಿಗಳಲ್ಲಿ ಮುಖ್ಯವಾಗಿದ್ದು ಏನಂತಂದ್ರೆ, ಬರಲಿರುವ ವಿವಿಧ ರಾಜ್ಯಗಳ ಚುನಾವಣೆಗಳು ಬಿಜೆಪಿಗಂತೂ ಅನುಕೂಲಕರವಾಗಿಲ್ಲ ಅನ್ನೋದು. ಬರುವಂತಹ ಚುನಾವಣೆಗಳಲ್ಲಿ ಬಿಜೆಪಿ ಒಂದಾದ ನಂತರ ಒಂದರಂತೆ ವಿವಿಧ ರಾಜ್ಯಗಳಲ್ಲಿ ಸೋಲ್ತಾ ಹೋಗಲಿದೆ. ಈ ಸ್ಥಿತಿ ಕೊನೆಗೆ ಗುಜರಾತ್ವರೆಗೂ ಕೂಡ ಮುಟ್ಟಬಹುದು. Congress ಸರಿಯಾದ ರೀತಿಯಲ್ಲಿ ಶ್ರಮ ಹಾಕಿದ್ರೆ ಗುಜರಾತ್ನಲ್ಲೂ ಕೂಡ ಬಿಜೆಪಿಯನ್ನ ಸೋಲಿಸಬಹುದಾಗಿದೆ. ಮೋದಿಗೂ ಶಾಗೂ ಈಗ ಭಯ ಶುರುವಾಗಿದೆ. ರಾಜ್ಯಗಳಲ್ಲಿ ಸೋತ್ ಹೋಗ್ಬಿಟ್ರೆ ಮುಂದೇನು ಅನ್ನುವಂಥ ಪ್ರಶ್ನೆ ಅವರನ್ನ ಕಾಡ್ತಾ ಇದೆ. ಹಾಗಾಗಿನೇ ಅದು ಚುನಾವಣೆ ಎದುರಲ್ಲಿರುವಾಗ ಜನರ ವಿಶ್ವಾಸವನ್ನ ಗಳಿಸೋದಕ್ಕೆ ಈಗ ಮುಂದಾಗಿದೆ. ರಾಹುಲ್ ಗಾಂಧಿ ಅವರು Congress ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಂಥ ಗ್ಯಾರಂಟಿಗಳನ್ನ ತಮ್ಮ ಯೋಜನೆಗಳು ಅಂತ ಜಾರಿಗೆ ತರೋದಕ್ಕೆ ಮೋದಿ ಸರ್ಕಾರ ಸಜ್ಜಾಗ್ತಾ ಇರುವಂತಹ ಮಾಹಿತಿಗಳಿವೆ. ಇಂಥದ್ದೊಂದು ಸಾಧ್ಯತೆಯ ಬಗ್ಗೆ ಪತ್ರಕರ್ತ ಪುಣ್ಯಪ್ರಸೂನ್ ಬಾಜಪೇಯಿ ಅವರು ಹೇಳ್ತಾ ಇದ್ದಾರೆ. Congress ಪ್ರಣಾಳಿಕೆಯನ್ನ ರೂಪಿಸಿದವರು ರಾಹುಲ್ ಗಾಂಧಿ. ಅಲ್ಲಿ ಅವರು ಸಮಾನತೆಯ ಮಾತನ್ನ ಎತ್ತಿದ್ದಾರೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗಾಗಿ ನ್ಯಾಯದ ಮಾತು ಕೂಡ ಅಲ್ಲಿ ಬಂದಿದೆ. ಆದ್ರೆ ಇಂಡಿಯಾ ಒಕ್ಕೂಟದ ಸರ್ಕಾರ ಬರಲಿಲ್ಲ. ಆದ್ರೆ Congress ನ ಕಲ್ಯಾಣ ಯೋಜನೆಗಳನ್ನೇ ಈಗ ಮೋದಿ ಸರ್ಕಾರ ತನ್ನ ನೀತಿ ರೂಪಿಸೋದಕ್ಕೆ ಬಳಸ್ಕೊಳ್ತಾ ಇದೆಯಾ? Congress ಪ್ರಣಾಳಿಕೆಯಲ್ಲಿನ ಭರವಸೆಗಳನ್ನೇ ಬಿಜೆಪಿ ಈಗ ಬಜೆಟ್ನಲ್ಲಿ ಹೆಸರು ಬದಲಾಯಿಸಿ ಮಂಡಿಸಲಿದೆಯಾ? ಲೋಕಸಭೆ ಚುನಾವಣೆಯಲ್ಲಿ ಬಹುದೊಡ್ಡ ಹಿನ್ನಡೆ ಕಂಡಿರುವಂತಹ ಬಿಜೆಪಿಗೆ ಈಗ ವಿವಿಧ ರಾಜ್ಯಗಳ ಅಸೆಂಬ್ಲಿ ಚುನಾವಣೆಯಲ್ಲಿಯೂ ಕೂಡ ಸೋಲಿನ ಭೀತಿ ಎದುರಾಗಿದೆ. ಜಾರ್ಖಂಡ್, ಹರಿಯಾಣ, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ರಾಜಸ್ಥಾನ ಈ ಎಲ್ಲಾ ರಾಜ್ಯಗಳಲ್ಲಿಯೂ ಬಿಜೆಪಿಯ ಕಾರ್ಯಕರ್ತರ ನಾಯಕತ್ವದ ವಿರುದ್ಧ ಸಿಟ್ಟಾಗಿದ್ದಾರೆ. ಗುಜರಾತ್ನಲ್ಲಿಯೂ ಕೂಡ Congress ಈ ಸಲ ನೀಡಬಹುದಾದಂತಹ ಸವಾಲನ್ನು ನಿರ್ಲಕ್ಷಿಸಿ ಕೂರುವಂತಹ ಸ್ಥಿತಿಯಲ್ಲಿ ಬಿಜೆಪಿ ಇಲ್ಲ. ಚುನಾವಣೆ ನಡೆಯಲಿರುವಂತಹ ರಾಜ್ಯಗಳಲ್ಲೆಲ್ಲ ಬಿಜೆಪಿಗೆ ಸೋಲಾದ್ರೆ ದೆಹಲಿ ನಾಯಕತ್ವದ ವಿರುದ್ಧನೇ ಪಕ್ಷದ ನಾಯಕರು ಮಾತನಾಡುವಂತಹ ದಿನಗಳು ದೂರ ಕೂಡ ಇರೋದಿಲ್ಲ. ಯಾಕಂದ್ರೆ ಲೋಕಸಭೆ ಚುನಾವಣೆಯಲ್ಲಿನ ಹಿನ್ನಡೆಗೆ ಮೋದಿ ಸರ್ಕಾರದ ನೀತಿಗಳೇ ಕಾರಣ ಆಗಿದ್ವು. ರಾಜ್ಯಗಳಲ್ಲಿಯೂ ಅವುಗಳ ಕಾರಣದಿಂದಾಗಿಯೇ ವಿರೋಧಿ ಅಲೆಯೊಂದೆದ್ದಿತ್ತು. ರಾಜ್ಯಗಳಲ್ಲಿನ ಚುನಾವಣೆಯಲ್ಲಿಯೂ ರಾಜ್ಯ ನಾಯಕರು ಕಾಣಿಸಿಕೊಳ್ಳೋ ಬದಲು ಮೋದಿನೇ ಒಂದು ಚುನಾವಣಾ ಪ್ರಚಾರವನ್ನ ನಡೆಸ್ತಾ ಇದ್ರು. ಹಾಗಾಗಿ ರಾಷ್ಟ್ರೀಯ ವಿಚಾರಗಳೇ ಚುನಾವಣೆಯಲ್ಲಿ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಆಗಿತ್ತು. ಅಲ್ಲಿ ಕಂಡಂತ ಹಿನ್ನಡೆ ಬಳಿಕ ಮೋದಿ ಕಾಲನೇ ಮುಗಿದು ಹೋಯ್ತು ಅಂದುಕೊಳ್ಳೋ ಹಾಗೆ ಕಂಡಿತ್ತು. ಆದ್ರೆ ಅದೇ ಜನರ ವಿಶ್ವಾಸವನ್ನ ಸಂಪಾದಿಸುವ ಮೂಲಕ ಮತ್ತೆ ಪಕ್ಷವನ್ನ ಉತ್ಸಾಹದಿಂದ ಮುನ್ನಡೆಸುವಂತಹ ತಂತ್ರವನ್ನ ಮೋದಿ ರೂಪಿಸಿದ್ದಾರೆ. ಮತ್ತೆ ಆ ತಂತ್ರಕ್ಕೆ ಮೋದಿ ಬಳಸ್ಕೊಳ್ತಾ ಇರೋದು Congress ನ್ಯಾಯಪತ್ರದಲ್ಲಿನ ಗ್ಯಾರಂಟಿಗಳ. ಯುವಕರಿಗಾಗಿ, ಮಹಿಳೆಯರಿಗಾಗಿ, ರೈತರಿಗಾಗಿ, ಕಾರ್ಮಿಕರಿಗಾಗಿ Congress ಘೋಷಣೆ ಮಾಡಿದಂತಹ ಯೋಜನೆಗಳ ಈಗ ಮೋದಿ ಸರ್ಕಾರದ ಬಜೆಟ್ನಲ್ಲಿ ಜನರನ್ನ ಸೆಳೆಯುವ, ಅವರ ವಿಶ್ವಾಸ ಗಳಿಸುವಂತಹ ಅಂಶಗಳಾಗಿ ಅಳವಡಿಕೆ ಆಗ್ಲಿವೆ. ಹಾಗಾದ್ರೆ Congress ಪ್ರಣಾಳಿಕೆಯನ್ನ ಆಧರಿಸಿ ಮೋದಿ ಸರ್ಕಾರ ಬಜೆಟ್ನಲ್ಲಿ ಏನೇನ್ ಘೋಷಣೆ ಮಾಡಬಹುದು? ಮೊದಲನೇದಾಗಿ ನರೇಗಾ ಯೋಜನೆಯ ಕೂಲಿ ಹೆಚ್ಚಳ ಆಗಬಹುದು. ಎರಡನೇದಾಗಿ ಕನಿಷ್ಠ ಬೆಂಬಲ ಬೆಲೆಯ ಗ್ಯಾರಂಟಿಯ ಸ್ವರೂಪವನ್ನು ಕೂಡ ಬದಲಿಸಿ ಬಜೆಟ್ನಲ್ಲಿ ಯೋಜನೆ ಪ್ರಕಟಿಸಬಹುದು ಅಥವಾ ಕಿಸಾನ್ ಸಮ್ಮಾನ್ ಯೋಜನೆಯ ವಿಸ್ತೃತ ರೂಪವೂ ಕೂಡ ಪ್ರಕಟ ಆಗಬಹುದು. ಇನ್ನು ಮೂರನೇದಾಗಿ ಬಡ ಕುಟುಂಬದ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ನೀಡುವಂತಹ ಗ್ಯಾರಂಟಿಯನ್ನು ಕೂಡ ಬಳಸಿಕೊಂಡು ಮಹಿಳೆಯರನ್ನ ಆಕರ್ಷಿಸುವಂತಹ ಯೋಜನೆಯನ್ನ ಪ್ರಕಟಿಸಬಹುದು. ಇನ್ನು ನಾಲ್ಕನೇದು, ಬಿಜೆಪಿಗೆ ರಾಮ ಮಂದಿರ ಚುನಾವಣೆಯಲ್ಲಿ ಓಟ್ ತರಲಿಲ್ಲ. ಧಾರ್ಮಿಕ ಭಾವನೆಗಳ ಮೂಲಕ ಆಡ್ತಿದ್ದಂತಹ ಆಟದಲ್ಲಿ ಅದು ಸೋತ್ ಹೋಗಿದೆ. ಹಾಗೇನೆ ತಾನು OBC ಅಂತ ಹೇಳ್ಕೊಳ್ಳುವಂತಹ ಮೋದಿ ದೇಶದ OBC ಸಮುದಾಯಕ್ಕೆ ಏನನ್ನೂ ಕೊಟ್ಟಿಲ್ಲ. ಆ ಸಮುದಾಯದ ದುಸ್ಥಿತಿ ಎಂಥದ್ದಿದೆ ಅಂತ ಅಂದ್ರೆ ಅದರ ಆಕ್ರೋಶ ಬಿಜೆಪಿಗೆ ಉತ್ತರ ಪ್ರದೇಶದಲ್ಲಿ ಸರಿಯಾದಂಥ ಪಾಠವನ್ನೇ ಕಲಿಸಿದೆ. ಮಹಾರಾಷ್ಟ್ರ, ಹರಿಯಾಣ, ರಾಜಸ್ಥಾನ, ಕರ್ನಾಟಕ, ತೆಲಂಗಾಣಗಳಲ್ಲಿಯೂ ಕೂಡ ಅದು ಬಿಜೆಪಿಗೆ ಹೊಡೆತ ಕೊಟ್ಟಿದೆ. ಈಗ ಅದನ್ನ ಸರಿಪಡಿಸುವಂತಹ ಕೆಲಸವನ್ನು ಅದು ಬಜೆಟ್ನಲ್ಲಿ ಮಾಡಬಹುದು. ಇನ್ನು ಐದನೇದಾಗಿ ಗ್ರಾಮೀಣ ಭಾಗಗಳ ಪಾಲಿಗೆ ಆಕರ್ಷಕ ಅನಿಸುವಂತಹ ಯೋಜನೆಗಳನ್ನ ಬಜೆಟ್ನಲ್ಲಿ ಪ್ರಕಟಿಸಬಹುದು. ಬಿಜೆಪಿ ಸರ್ಕಾರ ತನ್ನದೇ ನೀತಿಗಳ ಕಾರಣಕ್ಕೆ ತನ್ನ ಕಾರ್ಯಕರ್ತರ ವಿರೋಧವನ್ನೇ ಎದುರಿಸ್ತಾ ಇರುವಂತಹ ಹೊತ್ತಿದೆ. ಪರಿಸ್ಥಿತಿಯನ್ನ ಬದಲಿಸೋದಿಕ್ಕೆ ಅದೀಗ ಜನರನ್ನ ಆಕರ್ಷಿಸುವ ಮೊದಲ ಹೆಜ್ಜೆಯಾಗಿ ಬಜೆಟ್ನಲ್ಲಿ ಯೋಜನೆಗಳನ್ನ ಪ್ರಕಟಿಸಿ ಅಸಮಾಧಾನವನ್ನ ನಿವಾರಿಸೋದಿಕ್ಕೆ ಯತ್ನಿಸ್ತಾ ಇರುವಂತೆ ಕಾಣುತ್ತೆ. ಕಡೆಗೂ ಬಹುಮತ ಕಳೆದುಕೊಂಡಿರುವಂತಹ ಮೋದಿ ಈಗ ಅಧಿಕಾರದಲ್ಲಿ ಉಳಿದುಕೊಳ್ಳೋದಿಕ್ಕಾಗಿ ವಿಪಕ್ಷಗಳ ಗ್ಯಾರಂಟಿಗಳನ್ನ ಆಶ್ರಯಿಸಬೇಕಾಗಿ ಬಂದಿದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.